ಸರಳ ಸಜ್ಜನ ರಾಜಕಾರಣಿ, ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಎನ್.ಎ ಹ್ಯಾರಿಸ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಶುಭಕೋರುವವರು ದಲಿತ ಟೈಗರ್ಸ್ ರಾಜ್ಯಾಧ್ಯಕ್ಷರಾದ ಎಂ ಅರುಣ್ ರವರು.
ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂಥ ಎನ್.ಎ ಹ್ಯಾರಿಸ್ ಸಾಹೇಬರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವ್ರಿಗೆ ಒಳ್ಳೆಯ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು, ಅವರ ದೇಹಕ್ಕೆ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಅವರನ್ನು ಕಾಪಾಡಲಿ ಅಂತ ಹೇಳಿ ಆ ಭಗವಂತಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಏನು ಜನವರಿ 1ನೇ ತಾರೀಕು ಬಂದರೆ ಸಾಕು, ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ 1ರಿಂದ ಹಿಡಿದು 11ನೇ ತಾರೀಕು ತನಕ ಹಬ್ಬದ ವಾತಾವರಣ ಸೃಷ್ಟಿಯಾಗುತ್ತೆ. ಅದಕ್ಕೆ ಕಾರಣ ಏನಂದರೆ, ನನ್ನ ತತ್ವವೇ ಮನುಷ್ಯತ್ವ, ಮಾನವತೆ ಹಬ್ಬ ಅಂತ ಹೇಳಿ ಇಡೀ ಕ್ಷೇತ್ರದ ಜನರು ಎನ್.ಎ ಹ್ಯಾರಿಸ್ ಸಾಹೇಬ್ರವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಕಾರಣ, ಎನ್.ಎ ಹ್ಯಾರಿಸ್ ಸಾಹೇಬರು ಇಡೀ ನಮ್ಮ ಕ್ಷೇತ್ರದಲ್ಲಿ ಇರುವಂಥ ಎಲ್ಲ ಜಾತಿ ಧರ್ಮದವರನ್ನು ಒಂದೇ ಸಮಾನತೆಯ ದೃಷ್ಟಿಯಿಂದ ನೋಡಿ, ಸಮಾನತೆ ಕಡೆಗೆ ಕೈ ಹಿಡಿದು ಮೇಲೆ ಮೇಲೆ ಎತ್ಕೊಂಡು ಕರ್ಕೊಂಡು ಒಂದೇ ಸಮಾನತೆಯಿಂದ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೂ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿಯಲ್ಲಿ ಬದಲಾವಣೆಗಳು 4 ಬಾರಿ ಗೆದ್ದಿದ್ದಾರೆ. ಹಾಗೂ ಇನ್ನೂ ಅವರು ಇಡೀ ನಮ್ಮ ಶಾಂತಿನಗರ ಕ್ಷೇತ್ರದ ಜನರ ಮಧ್ಯದಲ್ಲಿ ವಾಸವಾಗಿದ್ದಾರೆ ಅಂತ ಹೇಳಿ ಹೀಗೆ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಆ ಕಡೆನೂ ಬೇರೆ ಬೇರೆ ಥರ ನೋಡ್ತಾರೆ ಶಾಸಕರು ಅಂತ ಹೇಳಿ. ನಮ್ಮ ಶಾಂತಿನಗರ ಕ್ಷೇತ್ರದಲ್ಲಿ ನಮ್ಮ ಜನಪ್ರಿಯ ಶಾಸಕರಾಗಿರುವಂಥ ಹ್ಯಾರಿಸ್ ಸಾಹೇಬ್ರನ್ನು ಕುಟುಂಬದ ಒಂದು ಸದಸ್ಯರಾಗಿ ಕಾಣ್ತಾರೆ. ಅಣ್ಣ ತಮ್ಮ, ತಾಯ ಅಣ್ಣ ತಮ್ಮ ಅಂತ ಹೇಳಿ ಹಾಗೂ ಮಗ ಅಂತ ಹೇಳಿ ವಯಸ್ಸಾದವರು ಒಂದು ಕುಟುಂಬದ ಒಂದು ಸದಸ್ಯರ ಥರ ಕಾಣ್ತಾರೆ. ಅದಕ್ಕೆ ಕಾರಣ ಏನಂದರೆ, ಶಾಂತಿನಗರ ಕ್ಷೇತ್ರದ ಪ್ರತಿಯೊಂದು ಜನರ ಹೃದಯದಲ್ಲಿ ಹೃದಯವನ್ನು ಗೆದ್ದಂಥವರು ಹಾಗೂ ಆ ಹೃದಯದಲ್ಲಿ ವಾಸವನ್ನು ಮಾಡ್ತಾ ಇರುವಂಥವ್ರು ನಮ್ಮ ಜನಪ್ರಿಯ ಶಾಸಕರು ಅಂತ ಹೇಳ್ತಾ ಇದ್ದೀವಿ ಸರ್.
ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎನ್.ಎ ಹ್ಯಾರಿಸ್ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.